ಮನ್ಸೂರ್ ಅಲಿ ಖಾನ್ ಒಂದು ಒಳ್ಳೆ ಕ್ಯಾಂಡಿಡೇಟ್. ಇದಕ್ಕೆ ಮುಂಚೆ ಎರಡು ಮುಸ್ಲಿಮ್ಗೆ ಕೊಟ್ಟರು. ಆ ಟೈಮ್ನಲ್ಲಿ ಸ್ವಲ್ಪ ಕಾಂಗ್ರೆಸ್ ಕಷ್ಟ ಆಯಿತು, ಎಲ್ಲ ಕಡೆ ಸೋಲಿದ್ರು, ಇಲ್ಲೇ ಸೋಲಿದ್ರು ನಾವು. ಈ ಟೈಮು ಕಾಂಗ್ರೆಸ್ ವಾತಾವರಣ ಇದೆ, ನಮ್ಮ ಗೌರ್ಮೆಂಟ್ ಇದೆ. ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಸಾಹೇಬರು, ಖರ್ಗೆ ಸಾಹೇಬರು ಎಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ. ಕಾಂಗ್ರೆಸ್ನಲ್ಲಿ ಅನೇಕ ಜನ ಲೀಡರ್ಸ್ಗಳು ಒಳ್ಳೆ ಕೆಲಸ ಮಾಡಿದ್ದಾರೆ. ಈ ಬಾರಿ ಕಾಂಗ್ರೆಸ್ ಗೆಲ್ಲಿಯೋಕ್ಕೆ ಚಾನ್ಸಸ್ ಇದೆ. ಆಮೇಲೆ ಮನ್ಸೂರ್ ಅಲಿ ಖಾನು ಒಂದು ಎಜುಕೇಷನ್ ಪರ್ಸನ್ನು, ಒಂದು ಯಂಗ್ಸ್ಟರು. ಆಮೇಲೆ ಅವರು ಕರ್ನಾಟಕನಲ್ಲಿ ಅವ್ರು ಇನ್ಚಾರ್ಜ್ ಇರೋ ಟೈಮಲ್ಲಿ ಗೆದ್ದಿದ್ದೀವಿ ನಾವು. ತೆಲಂಗಾಣದಲ್ಲಿ ಇನ್ಚಾರ್ಜ್ ಇರೋ ಟೈಮಲ್ಲಿ ಗೆದ್ದಿದ್ದೀನಿ. ಅವ್ರಿಗೊಂದು ಗೆಲ್ಲಿಯೋ ಒಂದು ಭಾವನೆ ಇದೆ. ಅವ್ರಿಗೆ ಗೆಲ್ಲಿಯೋಕೆ ಒಂದು ಚ ಅವ್ರಿಗೊಂದು ಅದೃಷ್ಟ ಇದೆ, ಖಂಡಿತ ಗೆಲ್ಲಿಬೋದು. ಈಗ ಬಂದಿರೋದ್ರ ಜನ ಎಲ್ಲ ಬಂದು ವಾಲಂಟ್ರಿಯಾಗಿ ಬಂದಿರೋದು, ಅವ್ರವ್ರ ಸ್ವಂತ ಇಷ್ಟ ಬಂದಿದ್ದಾರೆ. ಯಾರೋ ಬಂದು ಫೋರ್ಸ್ ಮಾಡಿಲ್ಲ, ಕರೆದಿಲ್ಲ. ಎಲ್ಲ ವಾಲಂಟಿಯರ್ ಜನ ಭಾರಿ ಇಂಟ್ರೆಸ್ಟಾಗಿ ಮನ್ಸೂರ್ ಅಲಿ ಖಾನ್ಗೆ ಬಂದಿದ್ದಾರೆ. ಇದು ನಮ್ಗೆ ಗೆಲ್ಲಿಯೋಕೆ ಒಂದು ಚಾನ್ಸಸ್ ಇದೆ. ಆಮೇಲೆ ನಮ್ಮ ಸಿದ್ದರಾಮಯ್ಯ, ಡಿ ಕೆ ಸಾಹೇಬ್ರು ಅವ್ರು ಮಾಡೋ ಐದು ಕಾರ್ಯಕ್ರಮ ಅವ್ರು ಮಾಡಿರೋದು, ಗ್ಯಾರಂಟಿಗಳು ಮಾಡಿರೋದ್ರಿಂದ ನಮಗೂ ಅನುಕೂಲ ಇದೆ. ನಮ್ಗೆ ಗೆಲ್ಲಿಯೋಕೆ ಒಂದು ಚಾನ್ಸಸ್ ಇದೆ. ಮಹಿಳೆಯರ ಈ ಬಾರಿ ಕಾಂಗ್ರೆಸ್ ವೋಟ್ ಹಾಕ್ತಾರೆ, ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ನಾವು ಹೇಳ್ತಾ ಇದ್ದೀವಿ.
ಗುಣಶೇಖರ್ ಸಾರು, ನಿಮ್ಮ ನಿಮ್ಮ ವಾರ್ಡಲ್ಲಿ ಎಷ್ಟು ಲೀಡ್ ಕೊಡುತ್ತೆ?
ಹೌದು, ನಾವು ನಮ್ಮ ವಾರ್ಡ್ನಲ್ಲಿ ಇವಾಗ ನಮ್ಮ ಕ್ಷೇತ್ರದಲ್ಲಿ ನಾವು ಹತ್ತು ಸಾವಿರ ಲೀಡ್ ಕೊಡ್ಬೇಕಂತ ಹೋರಾಟ ಮಾಡ್ತಾಯಿದ್ರು. ಅದು ರಘು ಇದ್ದಾರಲ್ಲ, ರಘುಗಿಂತ ನಾವು ಹತ್ತು ಸಾವಿರ ಓಟ್ ಲೀಡ್ ಕೊಡೋಕ್ಕೆ ನಾವೆಲ್ಲ ಪ್ರಾರ್ಥನೆ ಮಾಡಿ ಕೆಲಸ ಮಾಡ್ತಾಯಿದ್ವಿ. ಈಗ ಎಲ್ಲ ನಾವು ಡಿಪ್ಯೂಟಿ ಕ್ಯಾಂಡಿಡೇಟ್ ಆನಂದ್ ಇದ್ದಾರೆ, ಎಲ್ಲ ಇದ್ದಾರೆ, ಎಲ್ಲ ಸೇರಿ ಒಟ್ಟಿಗೆ ಸೇರಿ ನಾವು ಒಂದು ಹತ್ತು ಸಾವಿರ ಲೀಡ್ ಕೊಡೋಕ್ಕೆ ನಾವೆಲ್ಲ ವ್ಯವಸ್ಥೆ ಮಾಡ್ತೀವಿ.